ಏನು ಮಾಡ್ಬೇಕಾದೀತವ ನಾನು? ಮಾವಾರಾರ ನಿಮ್ಮ ಅತ್ತಿಗೆ ಚಾನ ಹಗಲೆಲ್ಲ ಕೊಡಬೇಡವ, ಆಕೆಗೆ ಸುಗರ್ ಹೆಚ್ಚಾಗೈತಿ ಅಂತ ಅವ್ರು ಹೇಳ್ತಾರೆ. ಈ ಆಯಿನಾರ ಚಾ ಹಗಲೆಲ್ಲ ಚಾ ಕೇಳ್ತಾಳೆ. ಏನು ಅವ್ರ ಮಾತು ಕೇಳು, ಈಕಿ ಮಾತು ಕೇಳು? ಅವ್ರಾರ ಮಾವಾರ ಸುಗರ್ ಭಾಳ ಇದ್ದದ್ದು ಕೊಡಬೇಡ ಅಂತ ಹೇಳ್ತಾರೆ. ಈ ಆಯಿನಾರ ಕೇಳಬಾರ್ದನೇಕೆ? ನೋಡಿ ಫ್ರೆಂಡ್ಸ, ನೀವಾದ್ರೂ ಒಂಚೂರು ಹೇಳ್ರಿ ನಮ್ಮ ಆಯಿಗೆ. ನೀನು ಸಂಜೆನ್ಯಾಗ ನಮ್ಮ ಆಂಟಿ ಫೋನ್ ಮಾಡಿ ಹೇಳ್ಯಾಳ, ನೋಡುವ ಆಯಿ ಹಂಗೆ ಹಗಲೆಲ್ಲ ಚಾ ಕೇಳು ಆಕೆಕಿ, ನೀ ಹಂಗೆ ಹ್ಞೂ ಹ್ಞೂ ಅನ್ಕೊಂತ ನಿನ್ನ ಹಾರೆ ಮಾಡ, ಆದ್ರೆ ಚಾದ ತೆಪ್ಪಸ್ ಅವ್ರಿಗೆ ರೂಢಿ, ಊಟನ ಮಾಡೋದಿಲ್ಲ ಆಕೆ, ಬರೀ ಚಾ ಅಷ್ಟ ಕುಡಿತಾಳ. ಮೊನ್ಯಾರ ಒಂದು ಮುಳ್ಳು ತುಳ್ದಿದ್ರಿ, ಮುಳ್ಳು ತೆಗಿಯೋದು ನೋಟ್ಟು ನೋವಾಗಿ ಎಷ್ಟು ಗಾಯ ಆಗಿ ದವಾಖಾನಿಗೆ ಅಡ್ಡಾಡಿದ್ರು.
ಏನು ಆಗಿದ್ರೆ ಏನು ಮಾಡಾತಿ?
ಓ ಲಘು ಬಂದಿರು ಬಿಡ. ಯಾವ ಯಾವ ಊರಿಗೆ ಹೋಗಿ ಬಂದ್ರಿ? ಎಷ್ಟು ಊರು ಅಡ್ಡಾಡಿ ಬಂದ್ರಿ? ಯಾವ ಯಾವ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ? ಆರಾಮ್ ಹೋಗಿ ಬಂದ್ರೆ?
ಹಾಂ, ಧರ್ಮಸ್ಥಳಕ್ಕೆ ಹೋದ್ವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದೆ, ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋದೆ. ಅಲ್ಲಿಂದನ ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಿಂದ ಮೈಸೂರು ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ನೋಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದೀವಿ ನೋಡಿ. ಒಳ್ಳೆ ಆರಾಮ್ ಹೋಗಿ ಬಂದ್ವಿ.
ಏನು ಅಷ್ಟೂರು ಬಸ್ಗೆ ಹೋಗಿದ್ರೆ? ಓಸ್ರು ಮಂದಿ ಇವತ್ತು ಸತ್ತು ಆಡೆ ಮಂದಿ ಹೋಗಿದ್ರೆ ನೀವು? ಒಂದು ಸನಿಯಕ್ಕೆ ಒಂದು ಇಪ್ಪತ್ತು ಮಂದಿ ಹೋಗಿದ್ರಿ.
ಅಯ್ಯ ಗಿರಿಜಕ್ಕ, ನಿನಗೆ ಗೊತ್ತಿಲ್ಲ, ದೂರ ಊರು ಹೋಗೋ ಬಸ್ ಖಾಲಿನೇ ಇರ್ತಾವ. ಧರ್ಮಸ್ಥಳ ಕಡೆ ಹೋಗೋ ಬಸ್ ಖಾಲಿನೇ ಇರ್ತಾವ. ಮತ್ತು ಅಲ್ಲಿದ್ದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರನಾಡಕ್ಕೆ ಹೋದ್ರು ಖಾಲಿನೇ ಇರ್ತಾವ. ಇಲ್ಲಿ ಹಂಗಲ್ಲ, ಅಲ್ಲಿ ಎಷ್ಟು ಪುಣ್ಯದಾರ ಗೊತ್ತನ, ತರಿ ಬಿ ಬಸ್ ಹತ್ತಿಸ್ಕೋತಾರ, ಹೊಳ್ಳಿ ಸೀಟ್ ಬಿಟ್ಟು ಕೊಡ್ತಾರ. ಅವರು ಹಳ್ಳಿಯರಂತ ಎಷ್ಟು ಜೀವ ಜೀವ ಮಾಡ್ತಾರಂದಿ. ಇಲ್ಲಿ ಅದಾರ ನೋಡಿ ನಮ್ಮ ಧಾರವಾಡ ಹುಬ್ಬಳ್ಳಿ ಕಂಡಕ್ಟರ್ ಡ್ರೈವರ್ಗಳು, ಕಾಯಿ ಕವಾ ಕವಾ ಕಾಯಿ ಹಂಗೆ ಮಾಡ್ತಾವ.
ಹೌದಾ, ಏನೈತೆ ಅನ್ಬಿಡುವ. ನಾ ಏನು ಹೋಗ ಹೋದಾಕೆಲ್ಲ ಬಿಟ್ಟಾಕೆಲ್ಲ ಒಟ್ಟು ಆರಾಮ್ ಹೋಗಿ ಬಂದ್ರೆಲ್ಲ.
ಹೋಗಿದ್ವಿ ನೋಡಿ, ಆರಾಮ್ ಹೋಗಿ ಬಂದ್ವಿ. ಬಸ್ಸಿಂದಂತೂ ಖಾಲಿನೇ ಇರ್ತಿದ್ವು ನೋಡು ಬಸ್. ಕಂಡಕ್ಟರ್ಗಳು ಡ್ರೈವರ್ಗಳು ಏನಂತಿದ್ರು, ಬರ್ರಿ ಆಯಿ ಅಂತಂದು ಆಯಿಗಳ್ನ ಹುಡುಗರ್ನ ಕೈ ಹಿಡ್ದು ಹತ್ತಿಸ್ತಿದ್ರು, ಸೀಟ್ ಬಿಟ್ಟು ಕೊಡ್ತಿದ್ರು. ಹಳ್ಳಿಯವ್ರು ಏನಂತೀರ, ದೂರ ಆಕತಿ ನಿಮ್ಗೆ ಸೀಟ್ನ್ಯಾಗ ಕುಂದ್ರುದು ಆಲಿರ ಕೆಳಗೆ ಹಾಸ್ಕೊಂಡು ಮಲ್ಕೋರಿ ಅಂತಿದ್ರವ. ಅಷ್ಟು ಜೀವ ಜೀವ ಮಾಡೋದು ನೋಡಿ ಪುಣ್ಯದಾರ.
ಹೌದಾ, ಚಲೋ ಆತು ಬಿಡು. ಮತ್ತು ಅಡ್ಗೆ ಕಟ್ಕೊಂಡು ಹೋಗಿದ್ರನ ಹೆಂಗೆ? ಮತ್ತು ಒಂದು ನಾಲ್ಕೈದು ದಿನ ಹೋಗಿರಲ್ಲ ಅಡ್ಗೆ?
ಹ್ಞೂ, ಕಟ್ಕೊಂಡು ಹೋಗಿದ್ವಿ. ರೊಟ್ಟಿ, ಚಪಾತಿ, ಶೇಂಗಾದ ಹಿಂಡಿ, ಮತ್ತು ಅರದ ಖಾರ, ಬೆರ್ಪೇವು, ಬೆಳ್ಳುಳ್ಳಿ ಚುಮ್ಮರಿ, ಪೆಪ್ಪರ್ ಅವಲಕ್ಕಿ, ಚಕ್ಲಿ ಎಲ್ಲರೂ ತಮ್ಗೇನೇನು ತಿಳಿತೈತೆ ಅದನ್ನು ಮಾಡ್ಕೊಂಬಂದಿದ್ರ. ನಾನು ನೋಡುವ ರವಾದ ಉಂಡೆ ಕಟ್ಕೊಂಡು ಹೋಗಿದ್ನೆ, ಚಕ್ಲಿ ಮಾಡ್ಕೊಂಡು ಹೋಗಿದ್ನೆ, ಬಳೆ ಚುಮ್ಮರಿ ಹಚ್ಕೊಂಡು ಹೋಗಿದ್ನೆ, ಮತ್ತು ರೊಟ್ಟಿ ಮುರಿತಾವ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಅಂತ ಒಂದಿಷ್ಟು ಚಪಾತಿ ಮಾಡ್ಕೊಂಡು ಹೋಗಿದ್ದೆ. ಮತ್ತು ನಾವು ಅದನ್ನ ಒಣಾದ ದಿನಸ ತಿಂದು ಬಂದಿಲ್ವ ಹಗಲೆಲ್ಲ. ಅಲ್ಲಲ್ಲೇ ಒಂದಿಟ್ಟು ಚಾದ ಅಂಗಡಿಗೆ ಹೊಕ್ಕಿದ್ವಿ ನಾವು, ಚಹಾ ಕುಡಿತಿದ್ವಿ, ಒಮ್ಮೊಮ್ಮೆ ಇಡ್ಲಿ ತಿಂತಿದ್ವಿ. ಮತ್ತು ಧರ್ಮಸ್ಥಳದಾಗಂತೂ ಅಲ್ಲಂತೂ ಅನ್ನಪ್ರಸಾದ ಐತಲ್ಲ, ಧರ್ಮಸ್ಥಳದಾಗ ಅನ್ನಪ್ರಸಾದ, ಒಳ್ಳೆ ಅನ್ನಪೂರ್ಣೇಶ್ವರಿ ಭೋಜನ ಶಾಲೆ ಐತೆ ಅಲ್ಲಿ, ಹೊರನಾಡ ಊಟ ಏನು ಊಟದ್ದೇನು ತೊಂದರೆ ಆಗಲಿಲ್ಲ ಬಿಡು.
ಆರಾಮ್ ಹೋಗಿ ಬಂದ್ರಿ, ಚಲೋ ಆತು.
ಏನಿಲ್ಲ ನೋಡುವ, ನೀನೋ ಬೇಕು ಬರಲಿಲ್ಲಲ್ಲ, ಅದ ನಮ್ಗೆ ಬೇಜಾರು ಅನ್ಸಂಗ್ಲೆಲ್ಲ. ಎಲ್ಲಾರು ನೆನ್ಸವ್ರ ಗಿರ್ಜಾ ಬೇಕಿ ನಮ್ಮ ಕೂಡ ಬಂದ್ರೆ ಚಲೋ ಆಕೈತೆ ನೋಡು. ಅದೊಂದು ಎಲ್ಲಿ ಬರೋಂಗಿಲ್ಲ ಹೋಗೋಂಗಿಲ್ಲ ಅಂದ್ರೆ.
ಹೋಲ್ ಬಿಡು, ಮತ್ತೆ ಮುಂದೆ ಹೋದ್ರಾತ್, ಮತ್ತೆ ಯಾವಾಗಾರ ಹೋಗಿರ್ತಾರಲ್ಲ.
ಹತ್ತುವರೆ ಬರ್ತೇನೆ ನಾನು. ಧರ್ಮತ ಪ್ರಸಾದ ಅದು ತಂದೆ ಹಿಕ್ಕಟ್ ಕೊಡಾಕ ಬರ್ತೇನೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಆತಗಳಿಂದ ಏನು ಮಾಡತ್ತಾಳ ಈಕಿ? ಏ ಎಬರೇಶಿ, ಇಲ್ಲೇನು ಮಾಡಾಕತ್ತಿ ನಿಂತ್ಕೊಂಡು? ಅಲ್ಲಿ ಗ್ಯಾಸಿನ ಮ್ಯಾಗ ಏನು ಇಟ್ಟಿ ಏನು ನೋಡು, ಹೊತ್ತು ಬಾಸ್ ಬರಾಕತ್ತೈತದ. ಯಾರು ಕೂಡ ಮಾತು ಹೇಳಾಕತ್ತಿದ್ದಿ?
ಯಾರು ಕೊಡಿಲ್ಲ, ಶಾರದಾರ ಧರ್ಮಸ್ಥಳಕ್ಕೆ ದೇವಸ್ಥಾನ ನೋಡಕ್ಕೆ ಹೋಗಿದ್ರಲ್ಲ, ಬಂದಾರ. ಬಂದಿಲ್ಲಕಿ, ಪ್ರಸಾದ ಕೊಡಾಕ ಬಂದಿದ್ಲು.
ಚಲೋ ಆತ್ ಬೇಡ, ಹೋಗಿ ಬಂದಾರಿಲ್ಲ ಅವ್ರು. ಆ ಒಲಿ ಮ್ಯಾಗ ಏನೇ ಇಟ್ಟಿನಿ ನೋಡು, ಹೊತ್ತು ಬಾಸ್ ಬರಾತದ. ಹೋಗಿ ಇಳು ಹೋಗು, ಅದನ್ನು ಮೊದಲು ಇಳು ಹೋಗು. ಆ ಗೊಂಜಾಳ ಇವತ್ತು ತೂಕ ಮಾಡಿದ್ರು ಅವರು. ನನಗೂ ದಿನ ಅವನಿಗೂ ಎರಡು ಹೊತ್ತು ಗೊಂಜಾಳ ರಾಶಿ ಅಂತಲ್ಲಿ ಹೋಗಿ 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 ಎರಡು ಸತಿತ್ತು. ಇವತ್ತು ತೂಕ ಮಾಡಿದರು ನೋಡು ಅವರು.
ಮಾಡಿದ್ರ ಚಲೋ ಆತು ಬಿಡು. ಹೆಂಗೆ ಕೊಟ್ಟಿ ಸಾಧು?
ಯಾ ಭಾಳ ಅಲ್ಲಿ ತೋ ಇರಲಿಲ್ಲ ಬಿಡ, ಎರಡು ಸಾವಿರದ ಇಪ್ಪತ್ತೈದು ನೂರು ಹಂಗೆ ತೊಗೊಂಡಾನ. ಏನು ಕೊಟ್ಟು ಮ ಇಟ್ಟು ಮರಗೋದಕ್ಕಿಂತ ಕೊಟ್ಟು ಮರಗ್ಬೇಕಂತ ಕೊಟ್ಟೆ. ನೋಡಿ ಫ್ರೆಂಡ್ಸ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.